Hi guys, welcome back to my channel. ಇವತ್ತು ಸಂಡೇ, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀನಿ ಏನು ಅಂತ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಆವಾಗ ನನಗೂ ಖುಷಿ ಆಗುತ್ತೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಓಕೆ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ನಮ್ಮ ನನ್ನ ಹಸ್ಬೆಂಡ್ ಫ್ರೆಂಡ್ದು ಮದುವೆ ಇತ್ತು. ಸೊ ಹೋಗೋಣ ಅಂತ ಹಸ್ಬೆಂಡ್ ಹೇಳಿದ್ರು, ಸರಿ ಅಂತ ಹೊರಟ್ವಿ. ಏನಿಲ್ಲ, ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಅಷ್ಟೇ, ಇಲ್ಲೇ ಹತ್ರ ಇತ್ತು. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡು ಚೆರಿ ಹೊರಟ್ವಿ. ಹಾಗೆ ಹೋಗ್ತಾ ದಾರೀಲಿ ಗಿಫ್ಟನ್ನ ತೊಗೊಂಡು ಗಿಫ್ಟ್ ಪ್ಯಾಕ್ ಮಾಡಿಸ್ಕೋಬೇಕಿತ್ತು. ಸೊ ಮಾಡಿಸ್ಕೊಂಡು ಹೊರಟಿದ್ದೀವಿ. ನಾನು ಇನ್ನು ಚೆರಿನ ನಿಮಗೆ ತೋರಿಸಿಲ್ಲ ಅಲ್ವಾ, ಬನ್ನಿ ತೋರಿಸ್ತೀನಿ. ಚೆರಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಕೈ ತೆಗಿ, ಕೈ ತೆಗಿ ಚೆರಿ.
ಜನಗಳನ್ನ ನೋಡಿ ಚೆರಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ಹಾಗಾಗಿ ಮಕ್ಕಳನ್ನ ಈ ಥರ ಹೊರಗಡೆ ಕರ್ಕೊಂಡು ಹೋಗಬೇಕು, ಆವಾಗ ಅವ್ರಿಗೂ ರೂಢಿ ಆಗುತ್ತೆ ಅಂತೇಳಿ ನಾನು ಕರ್ಕೊಂಡು ಹೋಗಿದ್ದೆ. ಆದರೂ ಅವಳೇನು ಅಷ್ಟು ಅಳ್ಳಿಲ್ಲ. ಸೊ ಅವಳಿಗೆ ಯೂಶ್ವಲಿ ನಾವು ಸ್ನಾನ ಮಾಡಿಸಿದ ತಕ್ಷಣ ಮಲಗಿಸ್ಬಿಡ್ತೀವಲ್ವ ಬೆಳಗ್ಗೆ ಹೊತ್ತು. ಸೊ ಸ್ನಾನ ಮಾಡಿಸೋದ್ರಿಂದ ಅವಳಿಗೆ ನಿದ್ದೆ ಬಂದ್ಬಿಟ್ಟಿತ್ತು ತುಂಬ, ಅದಕ್ಕೆ ಒಂದು ಸ್ವಲ್ಪ ಹಠ ಮಾಡ್ತಿದ್ಲು, ಅಳ್ತಿದ್ಲು. ಓಕೆ ಅಂತ ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಿದೆ ನಾನು, ಸಮಾಧಾನ ಆದ್ಲು. ಸರಿ ಅಂತ ಊಟ ಮಾಡೋಕ್ಕೆ ಹೋದ್ವಿ. ಬಟ್ ಅಲ್ಲಿ ತುಂಬ ಜನ ಇದ್ದರು ಊಟಕ್ಕೆ. ಸೊ ನಮಗೆ ಚೆರಿನ ಇಟ್ಕೊಂಡು ಅವಳು ಬೇರೆ ಅಳ್ತಿದ್ಲು, ಆದ್ದರಿಂದ ಊಟ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಅಲ್ಲಿಂದ ಹೊರಟ್ಬಿಟ್ವಿ, ಊಟ ಬೇಡ ಅಂತೇಳಿ. ಸೊ ಚೆರಿ ಗಾಡಿ ಹತ್ತಿದ ತಕ್ಷಣ ಅವಳು ಹಂಗೆ ಮಲ್ಕೊಂಬಿಟ್ಲು, ಅವಳಿಗೆ ನಿದ್ದೆ ಬಂದಿತ್ತು ಅಂತ. ಸೊ ಸರಿ ಮನೆಗೆ ಹೋಗಿ ಮತ್ತೆ ಏನು ಮಾಡ್ಕೊಳ್ಳೋದು, ತಿನ್ನೋದು ಏನು ಮಾಡೋದು ಅಂತೇಳಿ ಹಂಗೆ ಹೋಟ್ಲಲ್ಲೇ ತಿನ್ಕೊಂಡು ಹೋಗೋಣ ಅಂತೇಳಿ ಹಂಗೆ ಹೋಟ್ಲಿಗೆ ಬಂದಿದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು, ನಾನು ಮಟನ್ ಬಿರಿಯಾನಿ ತೊಗೊಂಡಿದ್ದೆ ಆ್ಯಂಡ್ ಕಾಲು ಸೂಪ್ ತೊಗೊಂಡಿದ್ದೆ. ನನ್ನ ಹಸ್ಬೆಂಡು ಚಿಕನ್ ಬಿರಿಯಾನಿ ತೊಗೊಂಡು ತಿಂದ್ಬಿಟ್ಟು ಆಗಲೇ ಆಮೇಲೆ ಚೆರಿನ ಎತ್ಕೊಂಡಿದ್ರು. ಅವ್ಳು ಅವರು ಚೆರಿನ ಎತ್ಕೊಂಡ್ಮೇಲೆ ನಾನು ಆರಾಮಾಗೆ ಊಟನ ಮಾಡ್ಕೊತಿದ್ದೆ. ಸೊ ಹಿಂಗೆ ಊಟ ಮಾಡಿಕೊಂಡು ಮನೆಗೆ ಹೋದ್ಮೇಲೆ ಚೆರಿ ಆಟ ಆಡ್ತಾಯಿದ್ಲು. ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ. ಸೊ ಮನೆಗೆ ನೆಂಟರು ಬಂದಿದ್ದರು ಸ್ವಲ್ಪ ಅಂತೇಳಿ ಚಿಕನ್ ತೊಗೊಂಬಂದಿದ್ದ ಅಣ್ಣ ಬೆಳಗ್ಗೆನೆ.
ದರೆ ಭಾನುವಾರ ಚೆರಿಗೆ ಇಷ್ಟ ಅಲ್ವಾ ಚೆರಿ? ಚಿಕನ್ ಇಷ್ಟ ತಾನೆ ನಿನಗೆ? ಚಿಚ್ಚಿ ಇಷ್ಟ ತಾನೆ? ಹೌದೌದೌದೌದು ಹೌದು.
ಬಿರಿಯಾನಿಗೆ ಚಿಕನ್ಗೆ
ಅಮ್ಮ ಇಷ್ಟು ದಪ್ಪಿ ಸಾಕ್ತೀಯಾ?
ಉತ್ತ ಕುಯ್ಬೇಕು.
ಕುಯ್ಬೇಕು ಮತ್ತೆ ನೋಡಿ ಎಷ್ಟು ಶಪ್ಪ ಐತೆ.
ಹಾಂ.
ಬಿರಿಯಾನಿಗೆ ಕಬಾಬ್ಗಾ?
ಚೆರಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಾಯಿದ್ಲು. ಅವರಪ್ಪ ಚೆರಿನ ಮಲಗ್ಸೋಕೆ ನೋಡ್ತಿದ್ದ, ಅವಳು ಮಲ್ಕೋತಿರ್ಲಿಲ್ಲ. ಅಮ್ಮ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ.
ನಮ್ಮಮ್ಮ ಪಾಪ ಫ್ರೆಂಡ್ಸ್ ಮನೆಗೆ ನೆಂಟರು ಬಂದವ್ರೆ ಅಂತ ಒಬ್ಬರೇ ಚಿಕನ್ ಬೇಯಿಸ್ತವ್ರೆ. ಇದರಲ್ಲಿ ಬಿರಿಯಾನಿ, ಇದ್ರಲ್ಲಿ ಬಿರಿಯಾನಿ ಕಬಾಬ್ ಇನ್ನೂ ಕಲಸಿಲ್ಲ, ಇಲ್ಲಿದೆ ಕಬಾಬ್ ಇನ್ನೂ ಕಲಸಿಲ್ಲ, ಕಲಿಸ್ಬೇಕು.
ಬಿರಿಯಾನಿ ಎಲ್ಲಿ?
ಎಬ್ರಿಸ್ ಮಗ್ನ, ಹ್ಞೂ ಎಬ್ರಿಸು ಎಬ್ರಿಸು. ಹ್ಞೂ ಬಾಬಾ ಬಾಬಾ ಬಾಬಾ, ಅವ್ವ ಅವ್ವ ಅನ್ನವ. ಅಯ್ಯೋ ದೊಡ್ಡಮ್ಮ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಸರಿ ಸರಿ, ಅಯ್ಯೋ. ಓಕೆ, ನೋಡಿದ್ರಲ್ಲ ಚೆರಿ ಏನು ಮಾಡಿದ್ಲು ಅಂತ ಪಾಪ ನಮ್ಮ ದೊಡ್ಡಮ್ಮ. ಸರಿ, ಊಟ ಎಲ್ಲ ಮಾಡಿಕೊಂಡು ಇವಾಗ ಹೊರಗಡೆ ಹೊರಟಿದ್ದೀವಿ ನಾವು. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಏನು ಶಾಪಿಂಗ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎಲ್ಲರೂ ಹೊರಟಿದ್ದೀವಿ, ನಾನು ಕೂಡ ಹಿಂದೆಗಡೆ ಹೋಗ್ತಿದ್ದೆ. ನಂದು ವೀಡಿಯೋ ಮಾಡೋರು ಯಾರೂ ಇಲ್ಲ ಅಂತೇಳಿ ನಾನೇ ಮಾಡ್ಕೊತಿದ್ದೆ. ಸೊ ಬನ್ನಿ ಹೋಗೋಣ. ಓಕೆ, ನಾವು ಹೋಗಿದ್ದು ಗೋಲ್ಡ್ ಶಾಪ್ಗೆ, because ನಮ್ಮ ದೊಡ್ಡಮ್ಮ ಪಾಪುಗೆ ಕಾಲು ಬಳೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋಗಿದ್ರು. ನಮ್ಮ ಅಕ್ಕ ಹಂಗೆ ಇಯರಿಂಗ್ಸ್ನ ನೋಡ್ತಿದ್ಲು, ನಾನು ನೋಡಿದೆ. ತುಂಬ ಡಿಸೈನ್ಸ್ ಇತ್ತು, ಎಲ್ಲ ಯೂನಿಕ್ ಆಗಿತ್ತು. ಇಯರಿಂಗ್ಸ್ ಆಗಿರ್ಬೋದು, ನೆಕ್ ಚೈನ್ ಆಗಿರ್ಬೋದು, ಎಲ್ಲನೂ ತುಂಬ ಯೂನಿಕ್ ಕಲೆಕ್ಷನ್, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಿರ್ಬೋದು ನೀವೇ, ಬಟರ್ಫ್ಲೈದು ತ್ರೀ ಪೇರ್ ಏನೋ ಇತ್ತು ಇದರಲ್ಲಿ ಇಯರಿಂಗ್ಸು. ತೌಸಂಡ್ ತ್ರೀ ಫಿಫ್ಟಿ ಏನೋ ಹೇಳಿದ್ರು, ಸಿಲ್ವರ್ದು ಅಂತ ಹೇಳ್ತಿದ್ರು. ಸೊ ನೋಡ್ತಿದ್ಲು ನಮ್ಮ ಅಕ್ಕ. ನೋಡ್ತಿರ್ಬೋದು ನೀವು ಇಲ್ಲಿ ಡಿಸೈನ್ಗಳು ತುಂಬ ಚೆನ್ನಾಗಿತ್ತು. ನಾನು ಸುಮ್ಮನೆ ಡಿಸೈನ್ಸ್ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಹಾಗೆ ವೀಡಿಯೋನ ಮಾಡಿಕೊಂಡೆ. ಇಯರಿಂಗ್ಸು ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಬಟರ್ಫ್ಲೈ ಆಗಿರ್ಬೋದು, ಹಾರ್ಟ್ ಶೇಪ್ ಆಗಿರ್ಬೋದು, ಈ ಥರ ಡಿಸೈನ್ಸು ಚೆನ್ನಾಗಿತ್ತು. ಬೇರೆ ಅಂಗಡಿಗೆ ಹೋದೋ, ನಮ್ಮ ಅಕ್ಕ ಕಿವಿ ಚುಚ್ಚಿಸ್ಕೋಬೇಕು ಅಂತ ಹೇಳಿ. ಸೊ ನೋಡ್ತಿದ್ದೀರಲ್ಲ, ಇದು ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ಮೊದಲನೇ ಅಕ್ಕ, ಇದು ಅವ್ರ ಮಗಳು ಆ್ಯಂಡ್ ಅವರಿಬ್ಬರು ನಮ್ಮ ಅಕ್ಕನ ಮಕ್ಕಳು. ಅವಳು ಸೈಡ್ ಕಿವಿನ ಚುಚ್ಚಿಸ್ಕೋತಿದ್ಲು ಸೈಡ್ಗೆ. ಆ್ಯಂಡ್ ಇವರು ನಮ್ಮಮ್ಮನ ಎರಡನೇ ಅಕ್ಕ, ಇವರೇ ಚೆರಿಗೆ ಕಾಲು ಬಳೆನ ಗಿಫ್ಟ್ ಮಾಡಿರೋದು.
ಅದು ಬಾ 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 ಅಷ್ಟೇ ಅಷ್ಟೇ, ಬಾ ಬಾ ಬಾ.
ಬಾ, ಸುಮ್ಮನೆ ಕೂತಿರ್.
ಸರಿ, ಎಷ್ಟು ರೂಪಾಯಿ ಕಂದ ಅದು? ಮೇಡಮ್ ಇದು ಎಷ್ಟು ರೂಪಾಯಿ ಮೇಡಮ್? ಇದು ಎಷ್ಟು ರೂಪಾಯಿ? ಹಲೋ, ಎಷ್ಟು ರೂಪಾಯಿ ಇದು? ಇದು ಎಷ್ಟು ರೂಪಾಯಿ? ಬಿಡಲ್ ನೋಡ್ತಾಳಂತೆ ಅವಳು.
ಬಾ ಇವ ಚಿಂತು.
ಇದು ಬಿಲ್ಡಪ್ ಅಂತಾರೆ ಇದನ್ನ, ಇದನ್ನ ಬಿಲ್ಡಪ್ ಅಂತಾರ್ರಿ ರೀ ಯಜಮಾನ್ರೆ, ಇದು ಬಿಲ್ಡಪ್ ಅಂತಾರೆ.
ಏನಪ್ಪ? ಯಾರು ಬಿಲ್ಡಪ್?
ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಬಿಲ್ಡಪ್ ಕೊಡ್ತಾ ಇದೀಯಾ.
ಹ್ಯಾಂಡ್ಸ್ ಅಪ್.
ಇವಾಗ ಧೈರ್ಯ ಬಂದ್ಬಿಡ್ತದ.
ಹಾ, ಧೈರ್ಯ ಬಂದ್ಬಿಡ್ತಾವ. ಇನ್ನೊಂದು ನಾಲ್ಕು ಕಡೆ ಚುಚ್ಚಿರಿ.
ಕೈ ಕೈ ಹಿಡ್ಕೊಳ್ಳಿಲ್ಲ.
ನೋವಾಯ್ತಾ ಇದು?
ಇಲ್ಲ ಇಲ್ಲ.
ಗಲ್ ಗಲ್ ಗಲ್.
ಹ್ಞೂ, ದಾರ ಸಾಲು ಸಾಲ್ಬೇಡನೆ ಅವನು.
ಅಗಲಪ್ಪ, ಯಾರು ಕೊಡ್ಸಿದ್ದ ಮಗ್ನೆ? ಯಾರು ಕೊಡ್ಸಿದ್ದ? ಗೋಮಳ ಗುಚ್ಚಿಕ ಗಜ್ಜಗ್ಣ ಕಜ್ಜಗ್ಣ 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 ಕಜ್ಜಗ್ ಜಗ್ ಗಜ್ಜಗ್ ಜಿಗ್ಗ ಜಿಗ್ಗ.
ಗಲ್ ಗಲ್ ಜಗ್ಗಣ ಕಣ್ಣಕ್ಕನ ಕಣ್ಣಕ್ಕನ ಜಿಗ್ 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 ಜಿಗ್.
ಹ್ಮ್, ವೆರಿ ಗುಡ್ ಬಂಗಾರ, ವೆರಿ ಗುಡ್.
ಕಬಾಬ್ನ ಬೇಯಿಸ್ತಾ ಇದ್ದೀನಿ ಇಲ್ಲಿ ನಾನು. ಚೆರಿ ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿಲ್ಲ ಚೆರಿ, ಆಚೆ ಕಡೆ ಇರಬೇಕು. ನೋಡೋಣ ಏನು ಮಾಡ್ತಿದ್ದಾಳೆ ಅಂತ.
ಚೆರಿ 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 ಗುಮ
ಯವ್ವ ಹುಚ್ಚಿ.
ಚೆರಿ, ಅಯ್ಯ, ಯಾರು ಕೊಡ್ಸಿದ್ ಮಗ್ನೆ?
ಸರಿ. ಇಲ್ಲಿ ಪಾಪ ಅವಣಿ.
ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ ಗೆಜ್ಜೆ? ಯಾರವ ಕೊಡ್ಸಿದ್ದು? ಅಪ್ಪ. ಯಾವಪ್ಪ ಕೊಡ್ಸಿದ್ದು? ಅಜ್ಜಿ ಕೊಡ್ಸಿದ್ದು, ಅಜ್ಜಿ ಕೊಡ್ಸಿದ್ದು, ಅಪ್ಪ ಅಲ್ಲ.
ಎಲ್ಲ ಊಟ ಮಾಡೋಕೆ ಕುತ್ಕೋತಿದ್ದೋ. ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಮಕ್ಕಳು ಆಗಲೇ ಊಟ ಮಾಡ್ತಿದ್ರು, ಹೊಟ್ಟೆ ಹಸ್ತಿತ್ತು ಅಂತ. ಇಲ್ಲಿ ಚೆರಿ ಅವರಪ್ಪ, ಅವ್ರ ಮಾಮ, ಅವ್ರ ಮಾಮ ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ದ, ಚೆರಿ ನೋಡ್ತಿದ್ಲು. ಸರಿ, ಊಟ ಎಲ್ಲ ಮಾಡಿಕೊಂಡು ನಾವು ಟೈಮ್ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ, ನಾವು ನಿಧಾನಕ್ಕೆ ಮಾತಾಡ್ಕೊಂಡು ಊಟ ಮಾಡೋ ಅಷ್ಟರಲ್ಲಿ. ಸೊ ಹಂಗೆ ಐಸ್ ಕ್ರೀಮ್ ತಿನ್ಕೊಬರೋಣ ಅಂತೇಳಿ ಹೊರಗಡೆ ಹೊರಟಿದ್ದೋ ನಾಲ್ಕು ಜನನು. ಸೊ ಐಸ್ ಕ್ರೀಮ್ನ ತಿನ್ಕೊಂಡು ಹಂಗೆ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಹಂಗೆ ಸೊ
ಲಾಂಗ್ ಡ್ರೈವ್ ಹೋಗಿದ್ವಿ. ಲಾಂಗ್ ಡ್ರೈವ್ ಹೋಗಿ ಲಾಂಗ್ ಡ್ರೈವ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯವ್ರ ಹತ್ರ ಬೈಸ್ಕೊಂಡು ಮಲ್ಕೊಂಡ್ವಿ.
ಹೀಗಿತ್ತು ನನ್ನ ಸಂಡೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.